ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Swift Dzire Swift Dzire ಒಂದು ಗಾಡಿ ಕಳ್ಸಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೆಂಟರ ಮಾಡಲ್ ರೀ.
ಓನರ್ ಎಷ್ಟು?
Owner third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಡ್ಯೂ ಅಲ್ಲತ್ತಂದವ್ರಿ, ಈಗ ತರ್ಟಿ ಡೇಸ್ ಡ್ಯೂ ಆಗ್ತದೆ.
ಟ್ಯಾಕ್ಸ್ ಎಲ್ಲ ಡ್ಯೂ ಆಗುತ್ತಾ?
ಹಾಂ ರೀ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ನಾ ಹಾಗೆ ಕೊಡ್ಬೇಕಂತ ಮಾಡಿದ್ದೀನಿ ರೀ.
ಲೋನ್ ಇಲ್ಲ?
ಅಂದ್ರೆ ಅದು ರೇಟ್ ಒಳಗೆ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಆ, ಹಾಗೆ ಕೊಡ್ಬೇಕಂತ ಮಾಡಿ.
ಹ್ಞೂ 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 ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ರಿ, ಕ್ಲಿಯರ್ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಐವತ್ತೆರಡು ಐವತ್ಮೂರು ಆಗೈತಿ.
ಟೈರ್ ಕಂಡೀಷನ್ ಗಾಡಿದು?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಎರಡು ಹೋಗ್ಯಾವ ಸರ್, ಎರಡು ಅದಾವ್ರಿ. ಎರಡು ಕಂಡೀಷನ್ ಅದಾವ್ರಿ, ಎರಡು ಹೋಗ್ಯಾವ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಹಾಂ ಸರ್.
ಒಳಗಡೆ ಏನು ಬರ್ತದೆ ಫೀಚರ್ಸ್ ಗಾಡಿದು?
ಫೀಚರ್ಸ್ ಟೇಪ್ ಐತ್ರಿ.
ಹ್ಞೂ ಹ್ಞೂ
ಸೌಂಡ್. ಆದ್ರೆ ಡೋರ್ ಒಳಗೆ ಸೌಂಡ್ ಇಲ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಿಂದಷ್ಟೇ ಸೌಂಡ್ ಅದಾವ್ರಿ.
ಹ್ಞೂ
ಮತ್ತೆ ಉಳ್ಕಿದೆಲ್ಲ ಕಂಡೀಷನ್ ಚಲೋ ಐತ್ರಿ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಟೂರ್ ಎಸ್ ಹಾಂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಯಾವ ಸರ್?
ಡೆಂಟು ಕ್ರಾಚಸ್ ಇದೆಯಾ ಗಾಡಿ?
ಗೊತ್ತಾಗ್ಲಿಲ್ಲ ಸರ್ ನೀವು ಕೇಳಿ.
ಗಾಡಿ ಚೆನ್ನಾಗಿದೆ, ಬಾಡಿಯಲ್ಲಿ ಇನ್ನೂ ಹೊರಗಡೆ?
ಹಾ, ಚೆನ್ನಾಗಿದೆ ಸರ್. ಸ್ಕ್ರ್ಯಾಚಸ್ ಅದು ಏನಿಲ್ಲ ಸರ್.
ಹ್ಞೂ ಎಲ್ಲೈತೆ ಲೊಕೇಶನ್ ಅದು?
ಹಾಂ ಸರ್.
ಲೊಕೇಶನ್?
ಬಿಜಾಪುರ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದು ಹೇಳಿನಿ ಸರ್. ಅದು ಇನ್ಸೂರೆನ್ಸ್ ಅದು ಎಲ್ಲ ಅವರೇ ತುಂಬ್ಕೊಂಡ್ರಂದ್ರ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಬೇಕಂತ.
ಈಗ ಐದು ಲಕ್ಷ ಹೇಳ್ತಿದ್ರ?
ನಂದು ಲಾಸ್ಟ್ ರೇಟ್ ನಂದು ನಾಲ್ಕು ಐವತ್ತು ರೀ ಸರ್.
ನಾಲ್ಕೂವರೆ?
ಹಾಂ ರೀ.
ಫೈನಲ್?
ಅಂದ್ರೆ ಎರಡು ಟೈರ್ ಕಂಡೀಷನ್ ಇಲ್ಲ ಸರ್.
ಹಾಂ ಹಾಂ
ಹಾಗೆ ಇದು ಒಂದು ಇನ್ಸೂರೆನ್ಸ್ ಒಂದು ಅವರೇ ತುಂಬ್ಕೊಂಡ್ರಂದ್ರ ನಾಲ್ಕೂವರೆ ಕೊಡ್ಬೇಕಂತ ನಾ ಮಾಡೇನಿ.
ನಾಲ್ಕೂವರೆ? ಫೈನಲ್?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್.
ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂತ.
ಹಾಂ ಸರ್.
Thank you.
ಹಾಂ ಸರ್.